ಎಲ್ರಿಗೂ ನಮಸ್ಕಾರ. ನಾನು ಪ್ರಸಾದ್ ಶೆಣೈ ಆರ್ ಕೆ. ನನ್ನೂರಿನ ಕಾಡುಗಳು, ಈ ಕಾಡಲ್ಲಿ ಸಿಗುವಂತಹ ದಿವ್ಯ ಮೌನ, ಇಲ್ಲಿನ ಜೀವವೈವಿಧ್ಯ, ಇಲ್ಲಿನ ಹಕ್ಕಿಗಳ ಹಾಡು, ಇವು ನನ್ನೆಲ್ಲ ಬರವಣಿಗೆಗೆ, ನನ್ನೆಲ್ಲ ಕತೆಗಳಿಗೆ ಸ್ಫೂರ್ತಿಯಾಗಿದೆ.
ಸುತ್ತಲಿರುವ ಕೆರೆ, ಕಾಡು, ನದಿ, ಹಸಿರು ಇವೆಲ್ಲ ನನಗೆ ಜಾಸ್ತಿ ಕಾಡೋದ್ರಿಂದ ನನ್ನ ಕತೆಗಳಲ್ಲಿ ಪ್ರಕೃತಿಯೇ ರೂಪಕವಾಗಿದೆ, ಕತೆಗಳಿಗೆ ಜೀವವಾಗಿದೆ. ಮೌನದ ಮಾತುಗಳು ನಮಗೆ ಜಾಸ್ತಿ ಕೇಳಬೇಕಂದ್ರೆ ನಾವು ಮೌನವಾಗಬೇಕು. ಹಾಗೆ ಕತೆಯ ಪಾತ್ರಗಳು ನಮ್ಮೊಳಗೆ ಜೀವ ಪಡಿಬೇಕು ಅಂದರೆ ಮೌನವಾಗಿ ಹುಟ್ಟುವ ಕತೆಗಳಿಗೆ ಶರಣಾಗಿ ಬಿಡಬೇಕು ಅನ್ನುವ ನಂಬಿಕೆ ನಂದು. ಕತೆ ಬರೆಯೋದು ಬಾಹುಬಲಿಯ ಕಣ್ಣಿನಲ್ಲಿರುವ ಶಾಂತಿಯ ಹಾಗೆ, ಸರೋವರದ ತಂಪಿನ ಹಾಗೆ ಅಂದ್ಕೊಂಡು ಕತೆ ಬರಿತಾನೆ ಇದ್ದೇನೆ. ಪರಿಸರವನ್ನೇ ನಂಬಿ ಬದುಕುವ ಗ್ರಾಮೀಣ ಭಾಗದ ಮುಗ್ಧ ಜೀವಗಳು ಮುಖಾಮುಖಿಯಾದಾಗಲೆಲ್ಲ ಅವರ ಜೀವನಾನುಭವಗಳು ನನ್ನೊಳಗೆ ಕಾಡಿ ನನ್ನನ್ನು, ನನ್ನ ಕಥೆಯನ್ನು ಬೆಳೆಸಿವೆ, ಬೆಳೆಸ್ತಾನೇ ಇದೆ. ಈಗ ಈ ಹೊಸ ಕಥಾ ಸಂಕಲನದಲ್ಲೂ ಹಾಗೆ ಹುಟ್ಟಿದ ಕಥೆಗಳಿವೆ.
ನನ್ನ ಎರಡನೇ ಕಥಾ ಸಂಕಲನ ನೇರಳೆ ಐಸ್ಕ್ರೀಂ ಇದೀಗ ವೀರಲೋಕ ಪ್ರಕಾಶನದಿಂದ ಪ್ರಕಟಗೊಳ್ತಾ ಇದೆ. ನನ್ನನ್ನು ತೀವ್ರವಾಗಿ ಕಾಡಿದಂತಹ ಕೆಲವೊಂದು ಭಾವಗಳು, ಘಟನೆಗಳು, ಪಾತ್ರಗಳನ್ನು ನಾನಿಲ್ಲಿ ಕಥೆಯಾಗಿಸಿದ್ದೇನೆ. ನೇರಳೆ ಐಸ್ ಕ್ರೀಮ್ನ ಸ್ವಾದ ನಿಮಗೂ ಇಷ್ಟವಾಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನೇರಳೆ ಐಸ್ಕ್ರೀಂ ಕಥಾ ಸಂಕಲನವನ್ನು ಕೊಂಡು ಓದಿ, ನೇರಳೆ ಐಸ್ ಕ್ರೀಮ್ನ ಸ್ವಾದದಲ್ಲಿ ಕಳೆದು ಹೋಗಿ.